ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್92ಇಂಡಿಯಾ.
ಅವಮಾನ ಮಾಡಿದ ದುಷ್ಕರ್ಮಿಗಳಿಗೆ, ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ ಮಾಡಿದ ದುಷ್ಕರ್ಮಿಗಳಿಗೆ ಜಿಂದಾಬಾದ್, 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 ಜಿಂದಾಬಾದ್. ಬಿಡಿ
ಮಾನವೀಯತೆಗೆ ಜೀವ ಕೊಡಿ.
ಜಾತಿ ಬಿಡಿ, ಮತ ಬಿಡಿ,
ಮಾನವೀಯತೆಗೆ ಜೀವ ಕೊಡಿ.
ಜಿಂದಾಬಾದ್, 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 ಜಿಂದಾಬಾದ್.
ಅವಮಾನ ಮಾಡಿದ ಕಿಡಿಗಳನ್ನು ಬಂಧಿಸಲೇಬೇಕು.
ದಲಿತ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ. ಕಲಬುರಗಿ ಜಿಲ್ಲೆಯ ಕೂಟನೂರ ಡಿ ಗ್ರಾಮದಲ್ಲಿ ದಿನಾಂಕ ಜನವರಿ 22, 2024 ರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ ರವರ ಪ್ರತಿಮೆಗೆ ಅವಮಾನ ಮಾಡಿರುವುದನ್ನು ದಲಿತ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಜಿಲ್ಲಾ ಶಾಖೆ ವಿಜಯಪುರ ಉಗ್ರವಾಗಿ ಖಂಡಿಸುತ್ತದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ ಅವರ ಪ್ರತಿಮೆ ಅವಮಾನ ಮಾಡಿದ ದುಷ್ಕರ್ಮಿಗಳನ್ನು ಕೂಡಲೇ ಬಂಧಿಸಬೇಕು ಮತ್ತು ಅವರ ಮೇಲೆ ಕಠಿಣ ಕ್ರಮ ಜರುಗಿಸಿ ಗಡಿಪಾರು ಮಾಡಬೇಕು. ಅಲ್ಲದೆ ದೇಶದ ಮಹಾನ ನಾಯಕರ ಪ್ರತಿಮೆಗಳಿಗೆ ರಕ್ಷಣೆ ನೀಡದೆ ಇರುವ ಜಿಲ್ಲಾಡಳಿತಕ್ಕೆ ನೇರ ಹೊಣೆಗಾರರನ್ನಾಗಿ ಮಾಡಬೇಕಾಗಿ ಈ ಮೂಲಕ ಆಗ್ರಹಿಸುತ್ತೇವೆ. ಮುಂದೆ ಇಂತಹ ಘಟನೆಗಳು ರಾಜ್ಯದಲ್ಲಿ ಮರುಕಳಿಸಿದಂತೆ ಜಿಲ್ಲಾಡಳಿತವು ನಿಗಾವಹಿಸಬೇಕೆಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಭಿಷೇಕ್ ಚಕ್ರವರ್ತಿ, ಅಡಿವಪ್ಪ ಸಾಲ್ಗಲ್, ಸಂಜು ಕಂಬಾಗಿ, ಭೀಮರಾಯ ಜಿಗಜಣಗಿ, ಚಂದ್ರಕಾಂತ ಶಿಂದೆ, ಪರಶುರಾಮ ಚಲವಾದಿ, ಸೋಮಲಿಂಗ ರಣದೇವಿ, ಸುಖದೇವ್ ಚೆಲುವಾದಿ, ಚಿನ್ನು ಕಟ್ಟಿಮನಿ, ಬಾಸು ಬೋರಗಿ ಮುಂತಾದರು ಉಪಸ್ಥಿತರಿದ್ದರು.
ಒಂದು ಅತ್ಯಂತ ಅರ್ಥಪೂರ್ಣವಾದ ದಿನವನ್ನ ಇಂದಿನ ಬಿಜೆಪಿಯ ಸರ್ಕಾರ ಮರೆಮಾಚುವುದರ ಮುಖಾಂತರ ಯಾಕೆ ಅವರು ಜನವರಿ 22ನೇ ತಾರೀಕನ್ನ ಆಯ್ಕೆ ಮಾಡಿದ್ರು ಅನ್ನೋದ್ರ ಹಿಂದೆ ಬಹಳ ಸ್ಪಷ್ಟವಾದ ಇತಿಹಾಸ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಕರಡು ಸಮಿತಿಗೆ ಆಯ್ಕೆ ಆಗಬೇಕಾಗಿತ್ತು. ಆ ಶೂದ್ರರ, ದಲಿತರ, ಬಹು ವಂಚಿತರ ನ್ಯಾಯವನ್ನ ಸಂವಿಧಾನದಲ್ಲಿ ಅಳವಡಿಸಿಕೊಡ್ಬೇಕಾದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನ ಆ ನಾಮ 296 ಜನರನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನ ಸೋಲಿಸಿರ್ತಾರೆ ಈ ದೇಶದ ಮತಾಂಧಿಗಳು. ಆ ಕಾರಣಕ್ಕಾಗಿ ಅಂಬೇಡ್ಕರ್ ಅವರನ್ನ ಪುನಃ ಬಾಂಬೆ ವಿಧಾನಸಭೆಯ ವತಿಯಿಂದ ಅವರನ್ನ ಆಯ್ಕೆ ಮಾಡಿ ಈ ದೇಶದ ಜಗತ್ತಿನ ಶ್ರೇಷ್ಠ ಸಂವಿಧಾನವನ್ನು ಬರೀಲಿಕ್ಕೆ ಆ 22ನೇ ತಾರೀಕು ಇತಿಹಾಸದಲ್ಲಿ ದಾಖಲಾಗಿದೆ. ಆ ಇತಿಹಾಸವನ್ನು ಮರೆಮಾಚೋದರ ಮುಖಾಂತರ ಯುವಕರ ಮನಸ್ಸಿನಲ್ಲಿ ಧರ್ಮ, ಜಾತಿ ಒಂದು ವಿಜೃಂಭಣೆ ಮಾಡುವಂಥ ಮತಾಂಧಿಗಳು ಇವತ್ತು 22ನೇ ತಾರೀಕಿಗೆ ರಾಮ ನಾಮ ಜಪ ಮಾಡುವಂಥ ದುರ್ದೈವವನ್ನು ನಾವು ಕಾಣ್ತಾ ಇದ್ದೇವೆ. ಬಹುಶಃ ಬಂಧುಗಳೇ, ನೀವೆಲ್ಲ ಅರ್ಥ ಮಾಡ್ಕೊಂಡಿರ್ಬೇಕು, 1990ರಲ್ಲಿ ಏನು ಡಿಸೆಂಬರ್ 6ರಂದು ಬಾಬ್ರಿ ಮಸೀದಿಯನ್ನ ಈ ಮತಾಂಧಿಗಳು ಕೆಡವಿದ್ರು. ಅದೇ ದಿನ ಅಂಬೇಡ್ಕರ್ ಅವರ ಸ್ಮರಣೆಯನ್ನ ಮಾಡ್ತಾರೆ. ಜಗತ್ತಿನಲ್ಲಿ ಕ್ರಾಂತಿ ಆಗ್ತಾ ಇದೆ, ದೇಶದಲ್ಲಿ ಹೊಸ ಚಿಂತನೆಗಳಿಗೆ ಅವಕಾಶ ಆಗ್ತಿದೆ ಅನ್ನುವಂಥ ಕಾರಣಕ್ಕಾಗಿ ಡಿಸೆಂಬರ್ 6ನ್ನ ಆಯ್ಕೆ ಮಾಡಿಕೊಂಡು ಬಾಬ್ರಿ ಮಸೀದಿಯನ್ನ ಕೆಡವಿದಂಥ ಸಂದರ್ಭ ನಮ್ಮ ಮುಂದಿದೆ. ಬಹುಶಃ ಅಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ವಿಶ್ವನಾಥ್ ಪ್ರತಾಪ್ ಸಿಂಹ ಅವರು ಅದನ್ನ ತಡೆ ಒಡ್ಲಿಕ್ಕೆ ಅವತ್ತನ್ನ ತಮ್ಮ ಒಂದು ಪ್ರಧಾನದ ಪಟ್ಟವನ್ನೇ ಕಳ್ಕೋಬೇಕಾದಂಥ ಸಂದರ್ಭ ಬರ್ತಾ ಇದೆ. ಇವತ್ತು 22 47 ಇಸ್ವಿಯಲ್ಲಿ 296 ಏನು ಸಂವಿಧಾನ ಸಮಿತಿ ರಚನೆಗೆ ಅಧಿಕ ಏನು ಜನರನ್ನ ಆಯ್ಕೆ ಮಾಡಬೇಕಾಗಿತ್ತು. ಆಯಾ ವರ್ಗದ ಜನರನ್ನ, ಆಯಾ ವರ್ಗದ ಜನರ ಆಶೋತ್ತರಗಳನ್ನ ಆ ಸಂವಿಧಾನದಲ್ಲಿ ಅಳವಡಿಕೆ ಮಾಡಬೇಕಾಗಿತ್ತು. ಆ ಸಂದರ್ಭದಲ್ಲಿ ಅಂಬೇಡ್ಕರನ್ನ ಸೋಲಿಸಿದಂಥ ಜನವರಿ 22ರನ್ನ ಇವತ್ತು ಬೇರೆ ರೀತಿಯಲ್ಲಿ ಬೇರೆ ಯುವ ಜನಾಂಗದಲ್ಲಿ ಅವರನ್ನ ಮರೆಮಾಚುವಂತ ಷಡ್ಯಂತ್ರ ಈ ದೇಶದಲ್ಲಿ ನಡೀತಾ ಇದೆ. ಆ ಉದಾಹರಣೆಗಾಗಿ ಇವತ್ತಿನ ಎಲ್ಲ ಘಟನೆಗಳನ್ನು ನಾವು ಆಲೋಚನೆ ಮಾಡಿದಾಗ ಜೇವರ್ಗಿ, ಗುಲ್ಬರ್ಗ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಒಂದು ಗ್ರಾಮದಲ್ಲಿ ಮತಾಂಧ ಕುಕನೂರು ಬಿ ಅನ್ನುವಂಥ ಗ್ರಾಮದಲ್ಲಿ ಮತಾಂಧಿಗಳು ಅಂಬೇಡ್ಕರ್ ಅವರ ಮೂರ್ತಿಯನ್ನ ಧ್ವಂಸ ಮಾಡಿಲ್ಲ, ಈ ದೇಶದ ಸಂವಿಧಾನವನ್ನೇ ದ್ವೇಷ ಮಾಡ್ತಾರಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಂತ ಯಾವುದೇ ದುಷ್ಟ ಶಕ್ತಿಗಳನ್ನ ಸರ್ಕಾರ ಮೀನಮೇಷ ಮಾಡದೆ ಅವರ ಮೇಲೆ ಉಗ್ರವಾದ ಕ್ರಮವನ್ನು ತೆಗೆದುಕೊಳ್ಬೇಕು. ನಾವು ಇತಿಹಾಸವನ್ನ ಓದಬೇಕು. ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸುವುದಿಲ್ಲ ಅಂತೇಳಿ ಅಂಬೇಡ್ಕರ್ ಅವರು ನಮಗೆ ಹೇಳಿಕೊಟ್ಟಂತ ಮಾತಿದೆ. ನಾವು ಇವತ್ತು ಸಂವಿಧಾನದ ಮುಖಾಂತರ ಏನು ಆಶೋತ್ತರಗಳನ್ನ ಈಡೇರಿಸ್ಕೋಬೇಕಾಗಿದೆ, ಅದನ್ನೆಲ್ಲ ನಾವು ಯುವಕರು, ಎಲ್ಲ ಸಂಘಟನೆಯ ಮುಖಂಡರು ನಾವು ಅರ್ಥ ಮಾಡ್ಕೋಬೇಕಾಗುತ್ತದೆ. ಅಂತ ಒಂದು ಘಟನೆಯಲ್ಲಿ ಏನು ಮತಾಂಧಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಧ್ವಂಸ ಮಾಡಿದ್ದಾರೆ, ಅವನ ಶೀಘ್ರಗತಿಯಲ್ಲಿ ಅವ್ರನ್ನ ಬಂಧನೆ ಮಾಡಬೇಕು, ಗಡಿಪಾರ ಮಾಡಬೇಕು. ಇನ್ನೊಂದು ರೀತಿ ಇಂಥ ಉಕೃತ್ಯ ಘಟನೆಗಳನ್ನು ನಡಿಲಾರ್ದಂತೆ ರೀತಿಯಲ್ಲಿ ಸರ್ಕಾರ ಎಚ್ಚರಿಸಬೇಕನ್ನಂತ ನಾವೆಲ್ಲ ದಲಿತ ಸಂಘಟನೆಯ ಅಣ್ಣ ತಮ್ಮಂದಿರು ಸೇರಿ ಇಲ್ಲಿ ಸೇರಿದ್ದೇವೆ. ಇದರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮುಂದಿನ ಯಾವುದೇ ದಿನಗಳಲ್ಲಿ ಅಂಬೇಡ್ಕರರು, ಬಸವಣ್ಣ, ಬುದ್ಧಗ ಮತ್ತು ಗಾಂಧಿಗೆ ಮತ್ತು ನೇತಾಜಿಗೆ ಏನಾದರೂ ಅವಮಾನ ಮಾಡಿದ್ರೆ ಈ ದೇಶದ ಸಂವಿಧಾನ ಬರೆದಂಥ ವಂಶಾವಳಿ ನಾವೇನಿದ್ದೇವಲ್ಲ ಅದನ್ನು ಉತ್ತುಗ್ರವಾಗಿ ಖಂಡಿಸಿ ಅವರ ಮೇಲೆ ಕ್ರಮ ಜರುಗಿಸಲು ನಾನು ಒತ್ತಾಯ ಮಾಡ್ತಾ ಇದ್ದೇನೆ ಅಂತ ಹೇಳಿ ತಮ್ಮಲ್ಲಿ ಹೇಳಿಕೆ ಬಯಸ್ತೇನೆ.
ಅಭಿಷೇಕ್ ಚಕ್ರವರ್ತಿ ಅಂತ ಹೇಳಿ.
ಡಿ ಎಂಬ ಅಂತಕ್ಕಂಥ ಗ್ರಾಮದಲ್ಲಿ ಇವತ್ತು ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ ಮಾಡಿರ್ತಕ್ಕಂಥ ದುಷ್ಕರ್ಮಿಗಳನ್ನು ಕೂಡಲೇ ಬಂಧಿಸಿ ಅವರನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಿ ಅವರನ್ನು ಗಡಿಪಾರು ಮಾಡ್ಬೇಕಂತ ಹೇಳಿ ಈ ವೇದಿಕೆ ಮುಖಾಂತರ ನಾನು ಆಗ್ರಹಪಡಿಸ್ತಾ ಇದ್ದೇನೆ. ಇವತ್ತ ಈ ದೇಶದಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಒಂದು ಯಾವ್ದಾದ್ರೂ ಮುಖ್ಯ ಘಟನೆ ಇಟ್ಟುಕೊಂಡು ಇವತ್ತು ಈ ದೇಶದಲ್ಲಿ ಮನುವಾದಿಗಳು ಇವತ್ತು ಅದನ್ನು ನಮ್ಮ ಹಿರಿಯರು ಹೇಳಿದಂಗ ಮರುಮಾಚಲಕ ಇವತ್ತಿಂತ ಕುತಂತ್ರಗಳು ನೀಡ್ತಾ ಇದ್ದಾವೆ. ಈ ದೇಶದಲ್ಲಿ ದಲಿತರು ಎಚ್ಚೆತ್ತುಕೊಂಡಿದ್ದಾರೆ, ಮುಂದೆ ಇಂಥ ಕುತಂತ್ರಗಳನ್ನು ನಡೆಯದ ಹಾಗೆ ನೋಡಿಕೊಳ್ಳುತ್ತಾರೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಗುಲ್ಬರ್ಗ ಜಿಲ್ಲೆಯ ಕೊಗಟ್ನೂರ್ ಡಿ ಎನ್ ಗ್ರಾಮದ ಆ ಘಟನೆಯನ್ನು ಮಾಡಲು ಯಾರಾದರೂ ಕೈವಾಡಿದ್ರ ಅವರನ್ನು ಕೂಡ ಬಂಧಿಸಬೇಕು. ಅಲ್ಲಿಯ ಜಿಲ್ಲಾಡಳಿತ ಬಹಳ ಒಂದು ತೀಕ್ಷಣದಲ್ಲಿ ಅವರನ್ನು ಪತ್ತೆ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ಇನ್ನ ಇಂಥ ಮಹಾನ್ ಮಾನವತಾವಾದಿ ನಾಯಕರ ಈ ರಾಜ್ಯದಲ್ಲಿ ಯಾವುದೇ ನಾಯಕರಿಗೆ ಅವಮಾನ ಆಗದಂಗೆ ನಿಗಾ ವಹಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಸಿಂಗಿ ಜಿಲ್ಲಾ ಸಂಚಾಲಕರು.
ಇವತ್ತು ನಾವೆಲ್ಲ ದಲಿತರು ಮತ್ತು ಪ್ರಗತಿಪರ ಸಂಘಟನೆಯ ಒಕ್ಕೂಟದಿಂದ ಏನು ಜೇವರ್ಗಿ, ಗುಲ್ಬರ್ಗ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕೊಗಟ್ನೂರು ಗ್ರಾಮದಲ್ಲಿ ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅವಮಾನ ಮಾಡಿದ್ದನ್ನು ನಾವು ಪ್ರಗತಿಪರರು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಏನು ಸಂವಿಧಾನದಲ್ಲಿ ನಂಬಿಕೆ ಇಲ್ಲದ ಮನುವಾದಿಗಳು ಇವತ್ತು ರೆಕ್ಕೆ ಬಿಚ್ಚಿ ಹಾರಾಡ್ತಾ ಇವೆ. ಆ ರೆಕ್ಕೆಗಳನ್ನು ಕಟ್ ಮಾಡಲಿಕ್ಕೆ ನಾವು ದಲಿತ ಪರ ಪ್ರಗತಿಪರರು ನಾವು ಇವತ್ತು ಎಚ್ಚೆತ್ತುಕೊಂಡಿದ್ದೀವಿ. ಇತಿಹಾಸ ಘಟನೆಗಳನ್ನ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಮರುಮಾರ್ಚಿಗೋಸ್ಕರ, ಅದನ್ನ ಮರೆಸೋದಕ್ಕೋಸ್ಕರ ಈ ಮನುವಾದಿ ಶಕ್ತಿಗಳು ಇವತ್ತು ಪ್ರಬಲವಾಗಿ ಹಾರಾಡ್ತಾವೆ. 1818ರಲ್ಲಿ ಭೀಮಾ ಕೊರೆಯ ವಿಜಯೋತ್ಸವದ ಸುಧಾ ಹಂಗೆ ಮಾಡಿದ್ರು. 2018ರಲ್ಲಿ ಒಂದು ದಂಗೆ ಮಾಡ್ತಾರ ಅವರು ಪುನಾದ ಭೀಮಾ ಕೊರೆಗಾಂವದಲ್ಲಿ. ಅಂತ ವ್ಯವಸ್ಥೆ ಕೂಡ ಇವತ್ತೇನು ಭೀಮ ಸೈನಿಕರದು ನಾವೆಲ್ಲ ಇವತ್ತ ರೆಡಿ ಆಗ್ಬಿಟ್ಟಿವಿ ನಾವು. 1818ರಲ್ಲಿ ಏನು ನಮ್ಮ ನಾಯಕರಿದ್ರು, ಸಿದ್ಧನಾಯಕ, ಡೊಂಕನಾಯಕ, ಇವ್ರೇನು ನಾಯಕರಿದ್ರು, ಏನು ತಲವಾರನ್ನು ಅವಾಗ ಎತ್ತಿದ್ರು, ಆ ತಲವಾರು ಅದಕ್ಕಾಗಿ ನೀವು ಮನುವಾದಿಗಳು ಹುಷಾರದಿಂದ ಈ ಏನೋ ಟಚ್ ಮಾಡ್ಬೇಕಾದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳಾಗ್ಲಿ ಸಂವಿಧಾನಗಳಾಗ್ಲಿ ಇವ್ರು ಮುಟ್ಟಕ್ ಬಂದ್ರಂದ್ರ ನಿಮ್ಮನ್ನ ನಾವ್ ಏನ್ ಮಾಡ್ತೀವಿ ಅನ್ನೋದು ನಾವ್ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದೀವಿ ನಿಮ್ಗ. ನೀವು ಏನ ಮಾಡ್ಲೆ ಹೊಟ್ಟಿರಪ್ಪ ಅಂತಂದ್ರೆ ಅದನ್ನ ಎಚ್ಚರಿಕೆಯಿಂದ ಇರ್ಬೇಕು ನೀವು. ಭಾರತೀಯ ಸಂವಿಧಾನ ನಿಮ್ಮ ಏನೇ ಈ ಕ್ರೌರ್ಯಗಳಿಗೆ ನಿಮ್ಮ ಬಟ್ಟೆ ತೊಡಿತೀರಿ, ನೀವು ಮಾತನಾಡಕ್ಕೆ ಹಕ್ಕು ಕೊಟ್ಟಿದ್ದು ಸಂವಿಧಾನ. ಆ ಸಂವಿಧಾನದ ಪಿತಾಮಹನಿಗೆ ನೀವು ಅವಮಾನ ಮಾಡ್ತೀರಲ್ಲ, ನಿಮ್ಮಂತ ನಾಲಾಯಕರು ನೀವು ಎಲ್ಲೇ ಇರಿ ಹೇಗೆ ಇರಿ, ನಿಮ್ಮನ್ನ ಸಿಕ್ಕರೆ ನಾವು ಬಿಡೋದಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ ನಾನು. ಈ ಏನು ಕೂಡಲೇ ಏನು ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಆ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಅವನ್ನ ಗಡಿಪಾರು ಮಾಡ್ಬೇಕಂತ ಹೇಳಿ ನಾ ಪ್ರಗತಿಪರ ಸಂಘಟನೆಗಳಿಂದ ನಾ ಕೇಳ್ಕೊಳಕ್ಕೆ ಬಯಸ್ತೇನೆ. ಇಲ್ಲಿ ಸಂಜು ಕಂಬಾಗಿ.
ರಾಜ್ಯಪಾಲರಿಗೆ ಕಳಿಸುವುದರ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಸೋದರರಾಗಿರ್ತಕ್ಕಂಥ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಅಡಿವೆಪ್ಪ ಸಾರ್ಗಲ್ ಅವರು ಮತ್ತು ಎಲ್ಲ ಸಂಘಟನೆಯ ಮುಖಂಡರುಗಳ ನೇತೃತ್ವದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರವನ್ನ ಓದಿ ಹೇಳಲಿದ್ದಾರೆ.
ಒಂದು ವೇಳೆ ಇವತ್ತು ಏನು ಗುಲ್ಬರ್ಗಾ ಜಿಲ್ಲೆಯಲ್ಲಿ ನಡೆದಂಥ ಒಂದು ದುರಂತದ ಘಟನೆ ಕುರಿತು ಬಿಜಾಪುರ ಜಿಲ್ಲೆಯ ದಲಿತ ಹಾಗೂ ಪ್ರಗತಿಪರ ಸಂಘಟನೆ ಒಕ್ಕೂಟದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಘನವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಈ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಈ ವಿಷಯ ಮಾನ್ಯ ಕೂಟ್ನೂರು ಗ್ರಾಮದ ದಿನಾಂಕ 22-11-2024ರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪ್ರತಿಮೆಗೆ ಅವಮಾನ ಮಾಡಿರುವುದನ್ನು ದಲಿತ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಜಿಲ್ಲಾ ಶಾಖೆ ವಿಜಯಪುರ ಉಗ್ರವಾಗಿ ಖಂಡಿಸುತ್ತದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪ್ರತಿಮೆ ಅವಮಾನ ಮಾಡಿದ ದುಷ್ಕರ್ಮಿಗಳು ಕೂಡಲೇ ಬಂಧಿಸಬೇಕು ಮತ್ತು ಅವರ ಮೇಲೆ ಕಠಿಣ ಕ್ರಮ ಜರುಗಿಸಿ ಗಡೀಪಾರು ಮಾಡಬೇಕು. ಅಲ್ಲದೆ ದೇಶದ ಮಹಾನ್ ನಾಯಕರ ಪ್ರತಿಮೆಗಳಿಗೆ ರಕ್ಷಣೆ ನೀಡದೆ ಇರುವ ಜಿಲ್ಲಾಡಳಿತ ನೇರ ಹೊಣೆಗಾರನಾಗಿ ಮಾಡಬೇಕಾಗಿ ಈ ಮೂಲಕ ಆಗ್ರಹಿಸುತ್ತೇವೆ. ಮುಂದೆ ಇಂಥ ಘಟನೆಗಳು ರಾಜ್ಯದಲ್ಲಿ ಮರುಕಳಿಸದಂತೆ ಆಯಾ ಜಿಲ್ಲಾ ಆಡಳಿತವು ನಿಗಾ ವಹಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಈ ಒಂದು ಮನವಿಯನ್ನು ಜಿಲ್ಲಾಧಿಕಾರಿ ಮುಖಾಂತರ ಕಳಿಸಲಾಗುತ್ತದೆ.